ವೀಕ್ಷಕರೇ, ಇಲ್ಲೊಬ್ಬ ಹರಾಮಿ ಸರ್ಕಾರಿ ವೈದ್ಯನಿದ್ದಾನೆ. ಈ ವೈದ್ಯನ ಅನಾಚಾರದ ಬಗ್ಗೆ ಸಂಪೂರ್ಣವಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ ನೋಡಿ. ಎಸ್, ಈತನೊಬ್ಬ ಸರ್ಜರಿ ವೈದ್ಯ, ಆದ್ರೆ ಭರ್ಜರಿಯಾಗಿ ಕಲೆಕ್ಷನ್ ಮಾಡ್ತಾನೆ. ಇದು ವಸೂಲಿ ವೈದ್ಯನ ಅಸಲಿ ಕಹಾನಿಯಾಗಿದೆ. ಸಂಬಳದ ಜೊತೆಗೆ ಗಿಂಬಳ ಪಡೆಯುತ್ತಿರುವ ಈತನನ್ನ ಗಿಂಬಳ ಗೌಡ ಎಂದೇ ಕರೆಯಬಹುದು ಬಿಡಿ. ಈತನ ಲಂಚಾವತಾರಕ್ಕೆ ಸವಣೂರು ಜನತೆ ಸುಸ್ತಾಗುತ್ತಿದ್ದಾರೆ. ಹೌದು ವೀಕ್ಷಕರೇ, ಈ ಭ್ರಷ್ಟಾಚಾರದ ಪ್ರಕರಣವು ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿದೆ. ಶಂಕರಗೌಡ ಹಿರೇಗೌಡರ್ ಎಂಬಾತ ಸವಣೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಮುಖ್ಯ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾನೆ. ಈತನು ಚಿಕಿತ್ಸೆ ಮಾಡಬೇಕೆಂದ್ರೆ ಪೇಷಂಟ್ಗಳು ಲಂಚ ಕೊಡಲೇಬೇಕು. ಲಂಚದ ಹಣ ಕೊಡದ ರೋಗಿಗಳ ಕೈ ಸಹ ಮುಟ್ಟಲ್ವಂತೆ ಈ ಆಸಾಮಿ. ಈತ ಆಸ್ಪತ್ರೆ ಸಿಬ್ಬಂದಿಗಳ ಮೂಲಕ ಪೇಷಂಟ್ಗಳಿಂದ ಲಂಚದ ಹಣ ತೆಗೆದುಕೊಳ್ಳುತ್ತಾನೆ. ಇದಕ್ಕೆ ಸಾಕ್ಷಿ ಎಂಬಂತೆ ನಿನ್ನೆ ಈತನು ಲಂಚ ಪಡೆಯುವ ವಿಡಿಯೋ ಒಂದು ವೈರಲ್ ಆಗಿದೆ. ಈ ವೈದ್ಯ ಹೆರಿಗೆ ಮಾಡಲು ಏಳು ಸಾವಿರ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದ. ಪೇಷಂಟ್ ಕಡೆಯ ವ್ಯಕ್ತಿ ಏಳು ಸಾವಿರ ರೂಪಾಯಿ ಬದಲಾಗಿ ಐದು ಸಾವಿರ ರೂಪಾಯಿ ಕೊಡುವಾಗ ಸೀಕ್ರೆಟ್ ವಿಡಿಯೋ ಮಾಡಿದ್ದಾನೆ. ಈ ವಿಡಿಯೋದಲ್ಲಿ ಏನಿದೆ ಒಮ್ಮೆ ನೀವೇ ನೋಡಿ.
क्या हुआ भाई?
मैं शुद्ध करो।
हाँ?
अमाउंट शुद्ध करा वो कहते बोला सर उन्होंने क्या उनको क्या बोले नहीं।
हाँ।
ಸಾತು.
हाँ।
नको सर।
ಸಾತು ಏಳು.
ओके।
कम करो सर।
कितना है?
ಐದು.
ಇನ್ನೊಂದು ಕೊಟ್ಟು.
ಏನು ಸರ್, ಸರ್ ಕಡೆ ಹೇಳ್ತೀನಿ.
ಇನ್ನೊಂದು ಕೊಟ್ಟು ಏನು?
अभी एक देर से काय भी नहीं होता, नहीं हुआ, तुम्हारा ये पेशेंट आराम है तो मस्त है।
ನಾಳೆ.
ಹಾಂ ಹಾಂ.
ಸರ್ಕಾರದ ನಿಯಮ ಹೊರತುಪಡಿಸಿ ಈತನದ್ದೇ ಒಂದು ಚಿಕಿತ್ಸಾ ದರಗಳ ಪಟ್ಟಿ ಇದೆಯಂತೆ. ಈತನಿಗೆ ಒಂದೊಂದು ರೋಗಕ್ಕೂ ಒಂದೊಂದು ಅಮೌಂಟ್ ಅನ್ನ ಕೊಡಬೇಕಂತೆ. ನಾರ್ಮಲ್ ಹೆರಿಗೆಗೆ ಮೂರರಿಂದ ಐದು ಸಾವಿರ ರೂಪಾಯಿ, ಸಿಸರಿನ್ ಮಾಡಿದ್ರೆ ಏಳರಿಂದ ಹತ್ತು ಸಾವಿರ ರೂಪಾಯಿ, ಅಪೆಂಡಿಕ್ಸ್, ಮೂಲವ್ಯಾಧಿ, ಹರ್ನಿ ಆಪರೇಷನ್ಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗಳಂತೆ ಲಂಚ ಪಡೆದು ಬಡ ಸಾರ್ವಜನಿಕರ ರಕ್ತ ಹೀರುತ್ತಿರುವ ಭ್ರಷ್ಟ ಸರ್ಕಾರಿ ವೈದ್ಯ ಶಂಕರಗೌಡನ ಬಣ್ಣ ಈಗ ಬಟಾ ಬಯಲಾಗಿದೆ. ಈತ ಅಡ್ಡದಾರಿಯಲ್ಲಿ ಗಳಿಸಿದ ಹಣದಿಂದ ಹೈಟೆಕ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಆರಂಭಿಸಿದ್ದಾನಂತೆ. ಸರ್ಕಾರಿ ನೌಕರಿಗಿಂತ ಖಾಸಗಿ ಆಸ್ಪತ್ರೆಯಲ್ಲಿಯೇ ಹೆಚ್ಚು ಆಸಕ್ತಿಯಿಂದ ವೈದ್ಯಕೀಯ ವೃತ್ತಿ ಮಾಡ್ತಾನಂತೆ ಈ ಲಂಚಬಾಕ ವೈದ್ಯ. ಮಳ್ಳರಂತೆ ಆಕ್ಟಿಂಗ್ ಮಾಡುವ ಈ ಕಳ್ಳ ಖದೀಮನಿಗೆ ಯಾರ ಭಯವೂ ಇಲ್ಲದಂತಾಗಿದೆ. ಈ ಸುದ್ದಿ ಪ್ರಸಾರವಾದ ನಂತರ HAVERI ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಲೋಕಾಯುಕ್ತ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬಡವರ ರಕ್ತ ಹೀರುತ್ತಿರುವ ಈ ಭ್ರಷ್ಟ ವೈದ್ಯನ ಮೇಲೆ ಕಾನೂನಿನ ಕಠಿಣ ಕ್ರಮ ಜರುಗಿಸಬೇಕು ಎನ್ನುವುದು ಸಾರ್ವಜನಿಕರ ಪರವಾಗಿ Just Kannada TVಯ ಆಗ್ರಹವಾಗಿದೆ. ವರದಿಗಾರರು Munna Gowdgeri, Just Kannada TV, Savanur.